ಅಧಿಕಾರಿ ರಮೇಶ್ ಸಂಗಾ ಅವರ ಸ್ಪಷ್ಟನೆ ಆರೋಪಗಳನ್ನು ನಿಮಗೆ ತೋರಿಸಿದ್ವಿ. ಇದಕ್ಕೆ ಶಾಸಕರು ಕೂಡ ಉತ್ತರವನ್ನ ಕೊಟ್ಟಿದ್ದಾರೆ. ಅವರು ಮತ್ತೆ ಅಧಿಕಾರಿ ವಿರುದ್ಧನೇ ಈಗ ಪರಸ್ಪರ ಆರೋಪ ಪ್ರತ್ಯಾರೋಪಗಳನ್ನ ಮಾಡ್ಕೊಳ್ತಾ ಇರೋದು. ಶಾಸಕರು ಏನ್ ಹೇಳ್ತಾ ಇದ್ದಾರೆ? ರಮೇಶ್ ಸಂಗಾ ದೊಡ್ಡ ಭ್ರಷ್ಟ, ಹಲವು ಹಗರಣ ಮಾಡಿದ್ದಾನೆ. ರಮೇಶ್ ಸಂಗಾ ವಿರುದ್ಧ ಶಾಸಕ ದತ್ತಾತ್ರೇಯ ರೇವೂರ್ ಪಾಟೀಲ್ ಈ ತರ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಅದನ್ನ ಮುಚ್ಚಾಕೊಳ್ಳೋದಕ್ಕೆ ನನ್ನ ಮೇಲೆ ಗೂವೆ ಕೂರಿಸ್ತಾ ಇದ್ದಾನೆ ಅಂತ ಇವರು ಆರೋಪವನ್ನ ಮಾಡ್ತಾ ಇರೋದು. ಮತ್ತೆ ಅವರೊಂದಿಷ್ಟು ಆರೋಪ ಮಾಡಿದ್ರಲ್ಲ, ಅಧಿಕಾರಿ ಕ್ವಾರಂಟೈನ್ ಮಾಡೋದಕ್ಕೆ ಅವ್ರ ಕ್ಷೇತ್ರದಲ್ಲಿ ಬಿಡ್ತಾ ಇಲ್ಲ ಹಾಗೆ ಹೇಗೆ ಅಂತ, ಅದಕ್ಕೂ ಉತ್ತರ ಕೊಟ್ಟಿದ್ದಾರೆ ಇವರು. ನಾನು ಕ್ವಾರಂಟೈನ್ ಕೇಂದ್ರವನ್ನ ಮಾಡೋದಕ್ಕೆ ವಿರೋಧ ಮಾಡಿದ್ದು ನಿಜ, ನನ್ನ ಕ್ಷೇತ್ರದ ನನ್ನ ವ್ಯಾಪ್ತಿಯಲ್ಲಿ ಸೋಂಕಿತರನ್ನ ಕರ್ಕೊಂಬಂದು ಇಲ್ಲಿ ಬಿಟ್ರೆ ಇಲ್ಲಿನೂ ಕೂಡ ಸೋಂಕು ಸ್ಪ್ರೆಡ್ ಆಗುತ್ತೆ, ಊರು ಹೊರಗಡೆ ಕ್ವಾರಂಟೈನ್ ಕೇಂದ್ರಗಳನ್ನ ಮಾಡಿ ಅಂತ ಹೇಳಿದೀನಿ, ಅದು ಸತ್ಯ ಅಂತ ಶಾಸಕರು ಒಪ್ಕೊಂಡಿದ್ದಾರೆ. ಇನ್ನು ರಮೇಶ್ ಸಂಗಾ ಆರೋಪವನ್ನ ಅಲ್ಲಗಳೆದಿದ್ದಾರೆ ಶಾಸಕ ರೇವೂರ.
ಸಂಘ ಇದ್ರಲ್ಲ,
ಓ ಅವ್ನ್ದು ಏನು ಇಲ್ಲ ನಾ ಬೇಸ್ಲೆಸ್. ನಾನಂತರೂ ಅವ್ನಿಗೆ ಏನು ಮಾತಾಡಕ್ ಹೋಗಿಲ್ಲ, ಏನಿಲ್ಲ. ಈ ಕೋವಿಡ್ ಏನ್ ಕೋವಿಡ್ಗೆ ಏನ್ ಕೆಲಸ ಮಾಡಕ್ ಬಿಡ್ತಿಲ್ಲ ಅಂತ ಅದು ವರ್ಕ್ ಆಗ್ಬೇಕಲ್ಲ. ಸುಮ್ಮನೆ ನೀವು ನಿಮ್ ಟ್ರಾನ್ಸ್ಫರ್ ಸಲ ಕೋವಿಡ್ ಕೆಲಸ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ ಅಂತಂದ್ರೆ ಏನರ್ಥ ಹೇಳಿ?
ಅದೇ ಕ್ವಾರಂಟೈನ್ ಮಾಡ್ಲಿಕ್ ಬಿಡ್ಲಿಲ್ಲ, ಎಲ್ಲದಕ್ಕೂ ಅಡ್ಡಿಪಡಿಸ್ತಾ ಇದಾರ ಅಂತ.
ಈಗ ನಾ ರೆಸಿಡೆನ್ಷಿಯಲ್ ಏರಿಯಾನಲ್ಲಿ ತಂದು ಕ್ವಾರಂಟೈನ್ ಮಾಡ್ತೀನಿ ಅಂತಂದ್ರೆ ಈಗ ಅದು ಏರಿಯಾ ಜನರದ ನಾ ಮಾತು ಕೇಳ್ಬೇಕಾ ಬೇಡ ಹೇಳ್ರಿ? ಈಗ ನಾವು ಮೊದಲೇ ಬಾಂಬೆ ಪುನಾದವರಿಗೆ ಬಿಟ್ಕೊಂಡಿದ್ದೆ ದೊಡ್ಡ ಎಷ್ಟೋ ನಮ್ಗೆ ಸಮಸ್ಯೆ ಆಗ್ಲಿಕ್ಕತ್ತದ ಇಲ್ಲಿ.
ಹ್ಮ್
ನಾವೀಗ ಕ್ವಾರಂಟೈನ್ ಸೆಂಟರ್ನು ಈ ರೆಸಿಡೆನ್ಷಿಯಲ್ ಏರಿಯಾ ಇದ್ದಲ್ಲಿ ನಾವು ಮಾಡಿದ್ರೆ ಅಲ್ಲಿ ಆಜು ಬಾಜು ಪಕ್ಕದ ಜನರಿಗೂ ಕೂಡ ನಾವು ನೋಡ್ಬೇಕಲ್ಲ ಸೇಫ್ಟಿ. ನೀವು ಊರು ಹೊರಗಡೆ ಮಾಡ್ರಿ ಕ್ವಾರಂಟೈನ್ ಸೆಂಟರ್.
ಹ್ಮ್
ನಾನು ಅದಕ್ಕೆ ಅದು ಸ್ಲಮ್ ಬೋರ್ಡಿಂದ ನಾವು ಮನೆ ಕಟ್ಟಿದ್ದೇವಲ್ಲ ನಾ ಅಲ್ಲಿ ಇದ್ರ ಹತ್ರ GD ಹತ್ರ ಅಲ್ಲಿ ಮಾಡಕ್ ಹಚ್ಚಿದೇವು ನಾವು.
ಹ್ಮ್ ಹ್ಮ್ ಹ್ಮ್
There should be proof ಅಲ್ಲ. ಏನು ಈಗ ಏನ್ರೆ ಪ್ರೂಫ್ ಬೇಕಲ್ಲ. ನನಗೇನೋ ಯಾರೋ ಹೆಸರ ಮೇಲೆ ಇಲ್ಲ ನಮ್ಗೆ ಟಾರ್ಚರ್ ಕೊಡ್ತಾ ಇದ್ದಾನ, ನಮ್ಗೆ ಕೆಲಸ ಮಾಡ್ಕೊಡ್ತಾ ಇಲ್ಲ ಅಂತಂದ್ರೆ ಅದಕ್ಕೆ ಏನಾದ್ರು ಬೇಸ್ ಬೇಕಲ್ಲ.
ಹ್ಮ್ ಹ್ಮ್
ಈಗ ಕ್ವಾರಂಟೈನ್ ಸೆಂಟರ್ ಹೇಳಿದ್ದು ಹೌದು, ನಾನು ಜನರ ಪರವಾಗಿ ನಿಂತಿದ್ದೀನಿ, ಅಲ್ಲಿ ಏರಿಯಾ ಜನರು ಏನು ಅಭಿಪ್ರಾಯ ಪಟ್ಟಿದ್ದಾರೆ ಅದು ಹೇಳಿದ್ದೀನಿ.
ಹ್ಮ್
ಈ ಏರಿಯಾ ಜನರ ನಡ್ಬರ್ಕ ನೀವು ಮಾಡಿದ್ರೆ ಮತ್ತೆ ನಾಳೆಗೆ ಅಲ್ಲಿ ಇನ್ಫೆಕ್ಷನ್ ಸ್ಪ್ರೆಡ್ ಆಗಬಾರ್ದು, ಊರು ಹೊರಗಡೆ ಎಲ್ಲಿದಾವ ಅಲ್ಲಿ ನಾವು ಮಾಡೋಣ ಅಂತ ಹೇಳಿ. ಈಗ ನಮ್ಮಲ್ಲಿ ಸಾವಳಗಿದಾಗ ಮಾಡಿದ್ದೆವು ಊರು ಹೊರಗಡೆ, ಪಟ್ನಾದಲ್ಲಿ ಊರು ಹೊರಗಡೆ ಮಾಡಿದ್ದೆವು.
ಹೌದೌದು. ಹ್ಮ್
ಇಲ್ಲಿ GDA ನಲ್ಲಿ ಈಗ GDA ring ರೋಡಿಗೆ ಅಲ್ಲಿ ಸ್ಕೂಲ್ ಇದು ಇತ್ತಣ್ಣ ಹಾಸ್ಟೆಲ್ ಅಲ್ಲಿ ಮಾಡಿದ್ದೆವು. ಈಗ ಜನರು ಮಧ್ಯದಲ್ಲಿ ಮಾಡೋದು ಸರಿಯಲ್ಲಲ್ಲ.
ಹ್ಮ್ ರಮೇಶ್ ಸಂಘ.
ಎಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡುವಂತ ಈ ಟೈಮ್ನಲ್ಲಿ ರಾಜಕಾರಣ, ಧಮಕಿ ಪಾಲಿಟಿಕ್ಸ್, ಅಧಿಕಾರಿ ಮೇಲೆ ಪರಸ್ಪರ ಆರೋಪ ಪ್ರತ್ಯಾರೋಪ, ಜೀವ ಬೆದರಿಕೆ ಅಂತೆ ಈ ತರ ಆರೋಪ ಪ್ರತ್ಯಾರೋಪಗಳನ್ನ ಜೋರಾಗಿ ಮಾಡ್ತಾ ಇದ್ದಾರೆ. ಬಟ್ ಜನರಿಗೆ ಇದು ಯಾವುದು ಕೂಡ ಬೇಕಾಗಿಲ್ಲ. ಇಂಥ ಟೈಮ್ನಲ್ಲಿ ನಮ್ ಕಡೆ ಗಮನ ಕೊಡಿ ಅಂತ ಅವ್ರು ಕೇಳ್ತಿರೋದಷ್ಟೇ. ಈ ಬಗ್ಗೆ ಈಗ ಸಂಬಂಧಪಟ್ಟವರು ಪಕ್ಷದ ವತಿಯಿಂದ ಶಾಸಕರ ವಿರುದ್ಧ ಯಾವ ತರ ಕ್ರಮ ಕೈಗೊಳ್ತಾರೆ, ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಇನ್ನು ಈ ಅಧಿಕಾರಿ ವಿರುದ್ಧ ಸಂಬಂಧಪಟ್ಟವರು ಯಾವ ತರ ಈಗ ಇನ್ವೆಸ್ಟಿಗೇಷನ್ ಮಾಡಿಸ್ತಾರೆ, ಯಾರ್ದು ತಪ್ಪು ಸರಿ ಅದು ಹೊರಗಡೆ ಬರಬೇಕಾಗಿದೆ, ಆಕ್ಷನ್ ಆಗ್ಬೇಕಾಗಿದೆ. ಇನ್ನು ಇದೇ ವಿಚಾರವಾಗಿ ಇವತ್ತು ಇಡೀ ದಿನ ನಾವು ಫಾಲೋ ಅಪ್ ಮಾಡ್ತೀವಿ, ನಿಮ್ಮ ಮುಂದೆ ಮಾಹಿತಿಯನ್ನ ಕೊಡ್ತೀವಿ. ಇದು ಸದ್ಯದ ನ್ಯೂಸ್ ಅಪ್ಡೇಟ್. ನೋಡ್ತಾರೆ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.